ಎರಡು ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನಲ್ಲಿ ಬರುವಂತಹ ಸೇತುಬಂಧ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂತಹ ನಾಲ್ಕರಿಂದ ಏಳನೇ ತರಗತಿವರೆಗಿನ ಗಣಿತ ಪ್ರಶ್ನೆ ಪತ್ರಿಕೆಗಳನ್ನು ನೋಡ್ತಾ ಹೋಗೋಣ. ಸೇತುಬಂಧ ಅಪೇಕ್ಷಿತ ಕಲಿಕಾ ಫಲಗಳನ್ನು ನಾವಿಲ್ಲಿ ಕಾಣ್ತಾ ಇದ್ವಿ. ಇವು ಅಪೇಕ್ಷಿತ ಕಲಿಕಾ ಫಲಗಳು, ಸೇತುಬಂಧದ ಅಪೇಕ್ಷಿತ ಕಲಿಕಾ ಫಲಗಳು. ನೆಕ್ಸ್ಟು ಸೇತುಬಂಧ ಪೂರ್ವ ಪರೀಕ್ಷೆ ನಾಲ್ಕನೇ ತರಗತಿ ವಿಷಯ ಗಣಿತ ನಾನ್ನೂರ ಎಂಬತ್ತೊಂದು. ಇದನ್ನು ಓದಿ ಪದಗಳ ರೂಪದಲ್ಲಿ ಬರೆ ಅಂತೇಳಿ ಇದರ ಸ್ಥಾನ ಬೆಲೆ ಬರೆಯುವಂಥದ್ದು, ಹೆಚ್ಚು ಕಮ್ಮಿ ಹಾಕುವಂಥದ್ದು. ನೆಕ್ಸ್ಟು ಇವುಗಳನ್ನು ಸಂಕಲನ ಮಾಡುವಂಥದ್ದು, ನೆಕ್ಸ್ಟು ವ್ಯವಕಲನ ಮಾಡುವಂಥದ್ದು, ನೆಕ್ಸ್ಟು ಮಿಶ್ರಕ್ರಿಯೆ, ಕೂಡು ಮತ್ತು ಕಳೆ ಮಿಶ್ರಕ್ರಿಯೆ ಇರುವಂಥದ್ದು. ಇದು ಕಲಿಕಾ ಫಲಗಳಿಗೆ ಆಧರಿಸಿ ತೆಗೆದಿರುವಂಥ ಪ್ರಶ್ನೆ ಪತ್ರಿಕೆಗಳಿವು. ಇಲ್ಲಿ ಒಂದು ಶಾಲೆಯಲ್ಲಿ ಇನ್ನೂರ ಮೂವತ್ತ ಇನ್ನೂ ಮುನ್ನೂರ ಇಪ್ಪತ್ತ್ನಾಲ್ಕು ಹೆಣ್ಣು ಮಕ್ಕಳಿದ್ದಾರೆ, ಇನ್ನೂರ ಎಂಬತ್ತೇಳು ಗಂಡು ಮಕ್ಕಳಿದ್ದಾರೆ. ಹಾಗಾದರೆ ಒಟ್ಟು ಮಕ್ಕಳು ಎಷ್ಟು ಅಂತ ಕೇಳುವಂಥದ್ದು, ಇದನ್ನು ಕೂಡಬೇಕು. ಒಂದು ಶಾಲೆಯಲ್ಲಿ ಎಂಟುನೂರ ಐವತ್ತು ವಿದ್ಯಾರ್ಥಿಗಳಿದ್ದಾರೆ, ಅವರಲ್ಲಿ ನಾನ್ನೂರ ಎಪ್ಪತ್ತೈದು ಮಂದಿ ಹುಡುಗರಿದ್ದಾರೆ. ಹಾಗಾದರೆ ಇರುವ ಹುಡುಗಿಯರ ಸಂಖ್ಯೆ ಎಷ್ಟು ಅಂತ ಕೇಳಿದರೆ, ಅಂದರೆ ಎಂಟುನೂರೈವತ್ತರಿಂದ ನಾನ್ನೂರ ಎಪ್ಪತ್ತೈದನ್ನು ಏನು ಮಾಡಬೇಕು, ಕಳಿಬೇಕು. ಅನುಷಳ ಬಳಿ ನಾನ್ನೂರೈವತ್ತು ರೂಪಾಯಿ ಇದೆ, ಅವಳ ತಂದೆ ನೂರ ಎಪ್ಪತ್ತೈದು ರೂಪಾಯಿಯನ್ನು ಕೊಟ್ಟರೆ ಅವಳು ಅನುಷ ಏನು ಮಾಡ್ತಾಳೆ, ಐನೂರ ಹತ್ತು ರೂಪಾಯಿ ಕೊಟ್ಟು ಒಂದು ಬಟ್ಟೆಯನ್ನು ಖರೀದಿ ಮಾಡ್ತಾಳೆ. ಹಾಗಾದರೆ ಅವಳ ಬಳಿ ಉಳಿದ ಹಣ ಎಷ್ಟು ಅಂತ ಕೇಳಿದರೆ ಇವೆರಡನ್ನು ಕೂಡಿಬಿಟ್ಟು ಇದನ್ನು ಕಳಿಬೇಕು. ನೆಕ್ಸ್ಟ್ ಮಗ್ಗಿಯ ಕೋಷ್ಟಕವನ್ನು ಬರಿ ಅಂತ ಹೇಳಿದರೆ ಐದು ಒಂದಲೇ ಐದು, ಆರೊಂದಲೇ ಆರು, ಏಳೊಂದಲೇ ಏಳು, ಎಂಟೊಂದಲೇ ಎಂಟು, ಒಂಬತ್ತೊಂದಲೇ ಒಂಬತ್ತು, ಹತ್ತೊಂದಲೇ ಹತ್ತು. ಈಗ ಎರಡರಿಂದ ಮಾಡಬೇಕು. ಎರಡು ಐದಲೇ ಹತ್ತು, ಎರಡರಲ್ಲಿ ಹನ್ನೆರಡು, ಎರಡು ಏಳು ಹದಿನಾಲ್ಕು, ಎರಡು ಎಂಟು ಹದಿನಾರು, ಎರಡು ಒಂಬತ್ತು ಹದಿನೆಂಟು, ಎರಡು ಹತ್ತು ಇಪ್ಪತ್ತು. ಈ ರೀತಿ ನೀವೇನು ಮಾಡ್ಬೇಕು, ಇದನ್ನು ಕೋಷ್ಟಕವನ್ನು ತುಂಬಬೇಕು. ನೆಕ್ಸ್ಟು ಒಂದು ಶಾಲೆಯಲ್ಲಿ ನಲವತ್ತೈದು ವಿದ್ಯಾರ್ಥಿಗಳಿದ್ದಾರೆ. ಪ್ರತಿ ವಿದ್ಯಾರ್ಥಿಗೆ ಒಂಬತ್ತು ಪಠ್ಯಪುಸ್ತಕಗಳನ್ನು ನೀಡಬೇಕಾದ್ರೆ ಶಾಲೆಯು ಒಟ್ಟು ಖರೀದಿಸಬೇಕಾದಂಥ ಪುಸ್ತಕಗಳ ಸಂಖ್ಯೆ ಎಷ್ಟು ಅಂತ ಇದನ್ನು ಗುಣಿಸ್ಬೇಕು. ರಾಮು ಮಾರುಕಟ್ಟೆಯಲ್ಲಿ ನೂರ ಐವತ್ತು ಬಾಳೆಹಣ್ಣನ್ನು ಖರೀದಿಸ್ತಾನೆ. ಪ್ರತಿ ಬಾಳೆಹಣ್ಣಿಗೆ ಐದು ರೂಪಾಯಿ ಆದರೆ ಎಷ್ಟು ಹಣವನ್ನು ಕೊಡಬೇಕಾಗತ್ತೆ? ಅವನು ನೂರೈವತ್ತು ಬಾಳೆಹಣ್ಣು ತಗೊಂಡನೆ, ಒಂದು ಬಾಳೆಹಣ್ಣಿಗೆ ಐದು ರೂಪಾಯಿ ಆದರೆ ಒಟ್ಟು ಎಷ್ಟು ಹಣ ಖರ್ಚು ಮಾಡಿದನು ಅಂತ ಇದೆ. ಇದನ್ನು ಭಾಗಿಸ್ಬೇಕು. ಭಾಗಿಸಿದ್ರೆ ಐದು ಮೂರಲೆ ಹದಿನೈದು, ಸೊನ್ನೆ ಉಳಿತು, ಮೂವತ್ತು ರೂಪಾಯಿ. ಮೂವತ್ತು ಇಂಟು ಐದು ಹಾಕಿದರೆ ಐದು ಸೊನ್ನೆ ಸೊನ್ನೆ, ಐದು ಮೂರು ಹದಿನೈದು, ನೂರೈವತ್ತು ರೂಪಾಯಿ ಬಂತು. ಇದನ್ನು ಭಾಗಾಕಾರ ಕ್ರಿಯೆಯ ಮೂಲಕ ಬಿಡಿಸುವಂಥದ್ದು. ನೆಕ್ಸ್ಟ್ ಇದು ಕೂಡ ಭಾಗಾಕಾರ ಕ್ರಿಯೆ, ಇದು ಭಾಗಾಕಾರ ಕ್ರಿಯೆ. ಇವೆಲ್ಲವೂ ಕೂಡ ಸೀಲ ಇಪ್ಪತ್ತು ಚಾಕ್ಲೇಟ್ಗಳನ್ನು ಇದಕ್ಕೆ ಉತ್ತರನೂ ಕೂಡ ಇಲ್ಲಿ ಕೆಳಗಡೆ ಇದ್ದಾವೆ, ಅವನ್ನ ಹೇಳ್ತೀನಿ. ಇದು ಭಿನ್ನರಾಶಿ ರೂಪದಲ್ಲಿ ಬರೆಯುವಂಥದ್ದು, ಇದಕ್ಕೆ ಬಣ್ಣವನ್ನು ತುಂಬುವಂಥದ್ದು, ಇವೆಲ್ಲವನ್ನೂ ಕೂಡ ನೀವು ಲೆಕ್ಕಗಳನ್ನು ಇಲ್ಲಿ ನೋಡ್ತಾ ಹೋಗ್ಬೋದು.
ಈ ಸೇತುಬಂಧ ಪೂರ್ವ ಪರೀಕ್ಷೆಯ ಕೀ ಉತ್ತರಗಳು ಇಲ್ಲಿದ್ದಾವೆ. ನಿಮಗೆ ಬೇಕಾದರೆ ಈ ಕೀ ಉತ್ತರಗಳನ್ನು ನೀವು ಬಳಸ್ಕೊಳ್ಬೋದು. ಅಂಕಗಳನ್ನು ಕೂಡ ನಿಗದಿಪಡಿಸಿರುವಂಥದ್ದು, ಸರಿ ಉತ್ತರ ಪ್ರಶ್ನೆಗಳ ಸಂಖ್ಯೆನ ನೀಡಿರುವಂಥದ್ದು, ಇವೆಲ್ಲವನ್ನು ಕೂಡ ನೀವು ಇಲ್ಲಿ ಬಳಸ್ಕೊಳ್ಬೋದು ಬೇಕಾದರೆ. ಗುಂಪನ್ನು ಮಾಡಿರುವಂಥದ್ದು ಮಾವಿನ ಹಣ್ಣುಗಳು. ನೆಕ್ಸ್ಟ್ ಬಂದರೆ ಈ ನಾಲ್ಕನೇ ತರಗತಿಗೆ ಸಾಫಲ್ಯ ಪರೀಕ್ಷೆ ಗಣಿತ ವಿಷಯದಲ್ಲಿ ನೋಡೋದಾದರೆ ಪ್ರಶ್ನೆ ಪತ್ರಿಕೆಯನ್ನು ಇಲ್ಲಿ ನಾವಿಲ್ಲಿ ನೋಡ್ತಾ ಹೋಗ್ತೀವಿ. ಇದು ಸಂಕಲನ ಮಾಡುವಂಥದ್ದು, ಇದು ವ್ಯವಕಲನ ಮಾಡುವಂಥ ಲೆಕ್ಕಗಳು, ಇವು ಲೆಕ್ಕವನ್ನು ಮಾಡಿರಿ ಅಂತೇಳಿ. ನೆಕ್ಸ್ಟು ಹೇಳಿಕೆ ರೂಪದಲ್ಲಿರುವಂತಹ ಲೆಕ್ಕಗಳು. ಇದು ನಾಲ್ಕನೇ ತರಗತಿ ಗಣಿತದ ಸಾಫಲ್ಯ ಪರೀಕ್ಷೆ ಆಗಿರ್ತದೆ. ನೆಕ್ಸ್ಟು ಸೇತುಬಂಧ ಪೂರ್ವ ಪರೀಕ್ಷೆ ಏನು ಪ್ರಶ್ನೆ ಪತ್ರಿಕೆ ಇದೆ ಅದಕ್ಕೆ ಕೀ ಆನ್ಸರ್ಸ್ಗಳನ್ನು ಇಲ್ಲಿ ನಾವು ನೋಡ್ತಾ ಹೋಗ್ಬೋದು. ನೆಕ್ಸ್ಟ್ ಈ ಸೇತುಬಂಧ ಪೂರ್ವ ಪರೀಕ್ಷೆಯ ಉತ್ತರ ಪತ್ರಿಕೆಯ ವಿಶ್ಲೇಷಣೆ ಮಾಡುವಂಥದ್ದು. ಇಲ್ಲಿ ಮಕ್ಕಳ ಹೆಸರನ್ನು ಹಾಕ್ಕಂತೀವಿ. ಇಲ್ಲಿ ಅಂಕಗಳನ್ನು ಕೊಡುವಂಥದ್ದು ಎ ಮತ್ತು ಬಿ ಅಂತ ಕೊಡುವಂಥದ್ದು. ಒಟ್ಟು ಎಷ್ಟು ಎ ಅನ್ನೋದು ಆ ಪ್ರಶ್ನೆಗಳ ಸಂಖ್ಯೆ ಇದೆ ಇಲ್ಲಿ. ಇಲ್ಲಿ ಕಲಿಕಾ ಫಲಗಳು ಆರು ಕಲಿಕಾ ಫಲಗಳಿಗೆ ಮಾಡಿರುವಂಥದ್ದು. ಯಾವ್ಯಾವ ಕಲಿಕಾ ಫಲಕದಲ್ಲಿ ಎ ತೆಗೆದರೆ ಯಾವ ಕಲಿಕಾ ಫಲಕದಲ್ಲಿ ಬಿ ತೆಗೆದರೆ ಅನ್ನೋದು ನಮಗೆ ಇಲ್ಲಿ ಗೊತ್ತಾಗುವಂಥದ್ದು. ಸರಿಯಾದ ಉತ್ತರಗಳು ಎ, ತಪ್ಪಾದ ಉತ್ತರಗಳಿಗೆ ಬಿ ಅನ್ನು ಕೊಡುವಂಥದ್ದು. ನೆಕ್ಸ್ಟು ಸಾಫಲ್ಯ ಪರೀಕ್ಷೆಯ ಉತ್ತರ ಪತ್ರಿಕೆಯ ವಿಶ್ಲೇಷಣೆ. ಸೇಮ್ ಇಲ್ಲಿ ವಿದ್ಯಾರ್ಥಿ ಹೆಸರನ್ನು ಬರ್ಕೊಂತೀವಿ. ಇಲ್ಲಿ ಪ್ರಶ್ನೆಗಳ ಸಂಖ್ಯೆ ಇದೆ, ಇದು ಕಲಿಕಾ ಫಲಗಳಿದ್ದಾವೆ. ಇಲ್ಲಿ ಯಾವ ಎ ಯಾವ್ದು ಬಂತು, ಬಿ ಯಾವ್ದು ಬಂತು ಅನ್ನೋದನ್ನು ಟೋಟಲ್ ಮಾಡುವಂಥದ್ದು. ಯಾವ ಕಲಿಕಾ ಫಲದಲ್ಲಿ ಅವರು ಸರಿಯಾಗಿದೆ, ಯಾವ ಕಲಿಕಾ ಫಲ ತಪ್ಪಾಗಿದೆ ಅದಕ್ಕೆ ಬಿ ಅನ್ನು ಹಾಕುವಂಥದ್ದು. ಅಂದರೆ ನಾವು ನೀಡಿರುವಂಥ ಪ್ರಶ್ನೆಗೆ ಅವ್ರು ಸರಿ ಉತ್ತರವನ್ನು ಕೊಟ್ಟರೆ ಸರಿ ಹಾಕೋದು, ತಪ್ಪನ್ನು ಕೊಟ್ಟರೆ ತಪ್ಪು ಹಾಕುವಂಥದ್ದು. ನೆಕ್ಸ್ಟು ಅಪೇಕ್ಷಿತ ಕಲಿಕಾ ಫಲಗಳು ಐದನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ ಇರುವಂಥದ್ದು. ಇವನ್ನ ನಾವಿಲ್ಲಿ ನೋಡ್ಬೋದು. ನೆಕ್ಸ್ಟ್ ಬಂದರೆ ಪೂರ್ವ ಪರೀಕ್ಷೆ. ಪೂರ್ವ ಪರೀಕ್ಷೆಯ ಪ್ರಶ್ನೆಗಳನ್ನು ಇಲ್ಲಿ ನಾವಿಲ್ಲಿ ನೋಡ್ಬೋದು.
ಇವು ಪೂರ್ವ ಪರೀಕ್ಷೆಯ ಪ್ರಶ್ನೆಗಳಾಗಿರ್ತವೆ. ಇಲ್ಲಿ ಪ್ರಶ್ನೆಗಳನ್ನು ನಾವಿಲ್ಲಿ ನೋಡ್ತಾ ಹೋಗ್ಬೋದು. ನೆಕ್ಸ್ಟು ಸೇತುಬಂಧ ಪೂರ್ವ ಪರೀಕ್ಷೆ ಕೀ ಉತ್ತರಗಳು, ವಿಷಯ ಗಣಿತ. ಸೇತುಬಂಧ ಸಾಫಲ್ಯ ಪರೀಕ್ಷೆ ಗಣಿತ ಐದನೇ ತರಗತಿ. ಆ ಪೂರ್ವ ಪರೀಕ್ಷೆಯ ಕೀ ಉತ್ತರಗಳು. ಇದು ಸೇತುಬಂಧ ಪೂರ್ವ ಪರೀಕ್ಷೆಯ ಉತ್ತರ ವಿಶ್ಲೇಷಣೆ ಅಂತೇಳಿ. ಇಲ್ಲಿ ವಿದ್ಯಾರ್ಥಿಗಳ ಹೆಸರು ಕೊಡ್ತವೆ, ಇಲ್ಲಿ ಪ್ರಶ್ನೆಗಳ ಸಂಖ್ಯೆ ಇರ್ತೈತೆ, ಇಲ್ಲಿ ಕಲಿಕಾ ಫಲಗಳ ಆಧಾರದ ಮೇಲೆ ಎ ಮತ್ತು ಬಿ ಅಂತ ಹಾಕುವಂಥದ್ದು.
ನೀನು ಊಟ, ನಾನು ಊಟ, ನೀನು.
ಆರನೇ ತರಗತಿಯ ಸೇತುಬಂಧ ಅಪೇಕ್ಷಿತ ಕಲಿಕಾ ಫಲಗಳನ್ನು ಇಲ್ಲಿ ನಾವು ನೋಡ್ತೀವಿ.
ಸೇತುಬಂಧ ಪೂರ್ವ ಪರೀಕ್ಷೆ. ಸೇತುಬಂಧ ಪೂರ್ವ ಪರೀಕ್ಷೆಯ ಕೀ ಉತ್ತರಗಳು. ಸೇತುಬಂಧ ಅಪೇಕ್ಷಿತ ಕಲಿಕಾ ಫಲಗಳು ಏಳನೇ ತರಗತಿ. ಸೇತುಬಂಧ ಪೂರ್ವ ಪರೀಕ್ಷೆ.
Setubandha ಪೂರ್ವ ಪರೀಕ್ಷೆಯ ಕೀ ಉತ್ತರಗಳು.
ಮುಟ್ಟಿಲ್ಲ ನಾನು.
Thank you for watching video.